ಶ್ವಾನವೊಂದು ಮಹಾರಾಷ್ಟ್ರದ ಪಂಡರಪುರದಲ್ಲಿ ಬೈ ಮಿಸ್ ಆಗಿ ಮಾಲೀಕನ ಕೈಯಿಂದ ತಪ್ಪಿಸಿಕೊಂಡಿತ್ತು. ಆದರೆ ಅಷ್ಟಕ್ಕೆ ಸುಮ್ಮನಾಗದೆ 200 ಕಿಲೋಮೀಟರ್ ಕ್ರಮಿಸಿ ರಾಜ್ಯದ ಗಡಿ ದಾಟಿ ಬೆಳಗಾವಿಯ ಯಮಗರ್ನಿಯ ತನ್ನ ಮನೆಗೆ ಬಂದು ಸೇರಿದೆ. ಈ ಕುರಿತು ಆಲ್ ಅಬೌಟ್ ಬೆಳಗಾವಿ ಎಂಬ ಹೆಸರಿನ ಫೇಸ್ಬುಕ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಹಂಚಿಕೊಳ್ಳಲಾಗಿದ್ದು ಭಾರಿ ವೈರಲ್ ಆಗಿದೆ. ಅಷ್ಟಕ್ಕೂ ಆಗಿದ್ದೇನೆಂದ್ರೆ, ಆಷಾಢ ಏಕಾದಶಿಯಂದು ಪಂಡರಪುರಕ್ಕೆ ಸುಮಾರು 200 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ತನ್ನ ಮಾಲೀಕ ಜ್ಞಾನದೇವ್ ಕುಂಬಾರ್ ಅವರೊಂದಿಗೆ ಬಂದಿದ್ದ ನಾಯಿ ಜನಸಂದಣಿಯ ನಡುವೆ ಕಳೆದು ಹೋಗುತ್ತೆ. ತಮ್ಮ ಮುದ್ದಿನ ಶ್ವಾನ ಎಷ್ಟೇ ಹುಡುಕಿದ್ರೂ ಸಿಗದೇ ಇರೋದ್ರಿಂದ ಮಾಲೀಕ ಬೇಸರಗೊಂಡು ನಂತರ ವಾಪಸ್ ಆಗಿರ್ತಾರೆ. ಆದರೆ ಪವಾಡ ಎನ್ನುವಂತೆ ಕಾಣೆಯಾಗಿದ್ದ ಶ್ವಾನ ಮರಳಿ ನಿಪ್ಪಾಣಿಯ ಯಮಗರ್ನಿಯಲ್ಲಿರುವ ತನ್ನ ಮನೆ ಸೇರಿದ್ದು ಮಾಲೀಕ ಹಾಗೂ ಆತನ ಕುಟುಂಬಸ್ಥರು ಖುಷಿಪಟ್ಟಿದ್ದಾರೆ, ನಾಯಿಯನ್ನ ಮುದ್ದಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಹೃದಯ ಸ್ಪರ್ಶಿ ಕತೆ ಕೇಳಿದ ಗ್ರಾಮಸ್ಥರು ಗ್ರಾಮದ ವಿಠಲ ದೇವಸ್ಥಾನದಿಂದ ಜ್ಞಾನದೇವ್ ಕುಂಬಾರ್ ಮನೆವರೆಗೆ ಶ್ವಾನದ ಮೆರವಣಿಗೆ ಮಾಡಿ ಸಂಭ್ರಮಿಸಿದ್ದಾರೆ.